ಜಯ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ವಿಚಾರ ಮನೆಯಲ್ಲಿರುವಂತಹ ನೆಗೆಟಿವ್ನ ಹೇಗೆ ಹೊರಗಡೆ ಹಾಕೋದು ಅನ್ನೋದೇ ಇವತ್ತಿನ ವಿಷಯ ಆಗಿರ್ತದೆ. ನಿಜವಾಗ್ಲೂ ಅದು ತುಂಬ ಹಳೆ ಮನೆಗಳಲ್ಲೆಲ್ಲ ಇವತ್ತಿನ ದಿನ ಎಷ್ಟೋ ಜನ ವಾಸ ಮಾಡ್ತಾರೆ ಪುರಾತನವಾದ ಮನೆಗಳಲ್ಲಿ. ಅಲ್ಲಿ ಎಷ್ಟು ನೆಗೆಟಿವ್ ಇರ್ತದೆ ಅಂದರೆ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಜನ ತೀರ್ಕೊಂಡಿರ್ತಾರೆ, ಎಷ್ಟೋ ಜನ ವಾಸ ಮಾಡಿದಂತಹ ಮನೆಯಾಗಿರ್ತದೆ, ಎಷ್ಟೋ ಜನ ಆಸೆ ಪಟ್ಟಿರುವಂತಹ ಮನೆ, ಒಂದು ರೂಮು, ಒಂದು ಕೋಣೆ, ಒಂದು ಅಡುಗೆ ರೂಮು, ಈ ಥರ ಇನ್ನಿತರ, ಅರ್ಥ ಆಯ್ತಾ? ಮತ್ತು ಹಳೆಯ ಪಾತ್ರೆಗಳನ್ನು ಬಳಸೋದ್ರಿಂದ ಎಷ್ಟು ಸಮಸ್ಯೆ ಗೊತ್ತಾ? ತುಂಬಾ ಸಮಸ್ಯೆಗಳಿದೆ. ಅದೆಲ್ಲ ಅನುಭವಿಸ್ತಾ ಇರೋರಿಗೆ ಗೊತ್ತು ಪಾಪ. ಎಷ್ಟೋ ಜನ ಮನೆಯಲ್ಲಿ ಮಲಗಿದ್ರೆ ಬೆಳಗ್ಗೆ ಬೇಗ ಎದ್ದೇಳೋಕ್ಕಾಗಲ್ಲ, ಯಾವ್ದಾದ್ರು ಒಂದು ಕೆಲಸಕ್ಕೆ ಹೋಗ್ಬೇಕಂದ್ರೆ ಹೋಗೋಕ್ಕಾಗಲ್ಲ, ಊಟ ಮಾಡಿದರೆ ಸರಿ ಜೀರ್ಣ ಆಗಲ್ಲ, ಊಟ ಮಾಡಿದ ಆಹಾರ ಹೊಟ್ಟೆಗೆ ತಿಂದು ತಕ್ಷಣ ಹುಳಿಯಾಗತ್ತೆ, ಅಥವಾ ಅಡುಗೆ ಮಾಡಿಟ್ಟಿರುವಂತಹ ಅಡುಗೆ ಸ್ವಲ್ಪ ಸಮಯದಲ್ಲೇ ಹಾಳಾಗತ್ತೆ, ಕೆಟ್ಟು ಹೋಗುತ್ತೆ, ವಾಸನೆ ಬರುತ್ತೆ, ಅಡುಗೆ ಬೇಗ ಬೇಗ ಕೆಟ್ಟು ಹೋಗುತ್ತೆ. ಈ ಥರ ಎಲ್ಲ ಸಮಸ್ಯೆಗಳು ಕಂಡು ಬರ್ತವೆ, ಎಷ್ಟೋ ಕಡೆ ಕಂಡು ಬರ್ತವೆ, ಹಾಗೆ ಎಷ್ಟೋ ಕಡೆ ಆಗಿದೆ ಕೂಡ, ಸರಿನಾ? ಇದೆಲ್ಲ ಸಮಸ್ಯೆಗಳನ್ನು ನಾವು ಹೇಗೆ ನಿವಾರಣೆ ಮಾಡ್ಕೊಳ್ಳೋದು? ಮನೆಯೊಳಗೆ ಅಥವಾ ದುಷ್ಟಶಕ್ತಿಯನ್ನು, ಮನೆಯೊಳಗಿರುವಂಥ ದುಷ್ಟಶಕ್ತಿಯನ್ನು ಹೇಗೆ ಹೊರಗಡೆ ಹಾಕೋದು ಅನ್ನೋದೇ ಇವತ್ತಿನ ವಿಚಾರ ವೀಕ್ಷಕರೇ. ಅಂತ ದೊಡ್ಡ ಕಷ್ಟ ಏನಲ್ಲ. ಆಧ್ಯಾತ್ಮಿಕದಲ್ಲಿ ಇದ್ದವರಿಗೆ ಎಲ್ಲವೂ ತಿಳಿದಿರ್ತದೆ, ಅರ್ಥ ಆಯ್ತಾ? ಈಗ ನಾವು ಅದೆಲ್ಲ ಜಪ ಮಾಡಿ ತಿಳಿದು ನಿಮಗೆ ತಿಳಿಸ್ಕೊಡ್ತಾ ಇದ್ದೇವೆ, ಸರಿನಾ? ಸಿಂಪಲ್ ಇದೆ, ತುಂಬ ಕಷ್ಟ ಏನಿಲ್ಲ ವೀಕ್ಷಕರೇ. ನೋಡಿ, ಬೆಳಿಗ್ಗೆ 4 ಗಂಟೆಗೆ ಎದ್ದು ಸ್ನಾನ ಮಾಡಿಕೊಂಡು 4:15 ಅಥವಾ 4:20ಕ್ಕೆ ದೇವ್ರ ಮುಂದೆ ಒಂದು ದೀಪ ಹಚ್ಕೊಂಡು ಒಂದೇ ಒಂದು ಶಕ್ತಿ ಮಂತ್ರನ ನಿಮಗೆ ತಿಳಿಸ್ಕೊಡ್ತೇನೆ. ಓಂ ಶ್ರೀ ದುರ್ಗಾಯ ನಮಃ. ಪದ್ಮಾಸನದಲ್ಲಿ ಕುಳ್ಳಿ ಅಥವಾ ನೀವು ನಿಮಗೆ ಯಾವ ಆಸನ ಆಗುತ್ತೆ ಆ ಆಸನದಲ್ಲಿ ಕೂತ್ಕೊಂಡು ಓಂ ಶ್ರೀ ದುರ್ಗಾಯ ನಮಃ ಅಂತ ಜಪವನ್ನು ನೀವು ಒಂದು 4:20 ಅಥವಾ 4:30ಯಿಂದ 6 ಗಂಟೆವರೆಗೆ ಜಪ ಮಾಡಿ ಪ್ರತಿನಿತ್ಯ. ನಿಮ್ಮನೇಲಿ ಯಾವ ದುಷ್ಟಶಕ್ತಿಯೂ ಇರುವುದಿಲ್ಲ, ಎಲ್ಲ ಹೊರಗಡೆ ಹೋಗ್ತದೆ. ಮತ್ತು ಸಾಯಂಕಾಲ ಕೂಡ ಒಂದು ತಾಸು, ಒಂದು 6ರಿಂದ 7 ಮಾಡ್ತಿರೋ ಅಥವಾ 7ರಿಂದ 8 ಮಾಡ್ತಿರೋ, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನೀವು ಜಪ ಮಾಡ್ತೀರಾ ಅಂದರೆ ಇನ್ನೂ ಹೆಚ್ಚಿನ ಪಾಸಿಟಿವ್ ಶಕ್ತಿ ನಿಮ್ಮ ಮನೆಯಲ್ಲಿ ಕ್ರಿಯೇಟ್ ಆಗ್ತದೆ. ಮತ್ತು ನೀವು ಜಪ ಮಾಡುವಾಗ ಒಂದು ಸ್ವಲ್ಪ ನೀರಿಟ್ಕೊಳ್ಳಿ, 1 ಲೀಟ್ರ್ ನೀರಿಟ್ಕೊಳ್ಳಿ. ಯಾಕಂದರೆ ಜಪ ಕೂತಾಗ ಯಾವುದಾದ್ರೂ ಕೆಲಸಗಳಿಗೆ ಎದ್ದು ಹೋಗಬೇಕು ಅನಿಸುತ್ತೆ, ಅಥವಾ ಮನಸ್ಸು ಚಂಚಲ ಆಗುತ್ತೆ, ಅಥವಾ ಕುತ್ಕೊಳ್ಳಿಕ್ಕಾಗಲ್ಲ. ಆಗ ನೀವು ಸ್ವಲ್ಪ ನೀರು ಕುಡ್ಕೊಂಡ್ರೆ ನಿಮಗೆ ಕೂತ್ಕೊಂಡು ಜಪವನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಹಾಗೆ ಇನ್ನೊಂದು ವಿಚಾರ ಏನಂದರೆ, ನೀವು ಸ್ನಾನ ಮಾಡಿದ ಮೇಲೆ ಬೆಳಿಗ್ಗೆ ಯಾರ ಹತ್ರನೂ ಮಾತಾಡಬಾರ್ದು, ಮಾತಾಡ್ದೇ ಜಪ ಕೂತ್ಕೊಳ್ಳಿ. ಹಾಗೆ ಜಪ ಕೂತ್ಕೊಂಡು ಜಪ ಮುಗಿಯೋವರೆಗೂ ಯಾರ ಹತ್ರನೂ ಮಾತಾಡೋಕ್ಕೆ ಹೋಗಬೇಡಿ, ಸರಿನಾ? ಮಾತಾಡೋದ್ರಿಂದ ದೈವಶಕ್ತಿ ನಶಿಸ್ತದೆ, ಅಂದರೆ ನಿಮ್ಮ ಜಪ ನಿಂತೋಗ್ತದೆ, ಅಂದರೆ ನೀವು ಮಾಡಿ ಏನು ಪ್ರಯೋಜನ ಸಿಗಲ್ಲ. ನಿಮ್ಮ ಜಪ ಮುಗಿಯೋವರೆಗೂ ನೀವು ಯಾರ ಹತ್ರನೂ ಮಾತಾಡಬಾರ್ದು. ಮತ್ತು ಹೀಗೆ ಕೂಡ ಮಾಡ್ಬೋದು. ಒಂದು 4:30ರಿಂದ 5 ಗಂಟೆವರೆಗೆ ಬಾಯಿ ಬಿಟ್ಟು ಹೇಳಿ, ಓಂ ಶ್ರೀ ದುರ್ಗಾಯ ನಮಃ, ಓಂ ಶ್ರೀ ದುರ್ಗಾಯ ನಮಃ, ಓಂ ಶ್ರೀ ದುರ್ಗಾಯ ನಮಃ ಅಂತ. ಆಮೇಲೆ 5ರಿಂದ 6 ಗಂಟೆವರೆಗೆ ಜಪ ಮಾಡಿ. ಜಪ ಮಾಡುವಾಗ ಕೂಡ ಬಾಯಿ ಮುಚ್ಕೊಂಡು ನಾಲಿಗೆ ಕುಣಿಬೇಕಾಯ್ತಾ ಬಾಯಿಯೊಳಗೆ. ಅಂದರೆ ಈಗ ನಾವು ಮಾತಾಡುವಾಗ ಹೇಗೆ ನಾಲಿಗೆ ಅಲುಗಾಡ್ತದಲ್ಲ, ಅದೇ ಥರ ಬಾಯಿ ಮುಚ್ಕೊಂಡಿರುವಾಗ ಕೂಡ ಜಪ ಮಾಡುವಾಗ ಕೂಡ ನಾಲಿಗೆ ಅಲುಗಾಡಬೇಕು. ಅದು ಸರಿಯಾದ ಕ್ರಮ ಜಪ ಮಾಡುವಂಥದ್ದು, ಸರಿನಾ? ನಾವೆಲ್ಲ ಹಾಗೆ ಮಾಡೋದು ಜಪನ, ಹಾಗೆ ಸಿದ್ಧಿ ಮಾಡ್ತಾ ಇರೋದು. ತುಂಬ ಸುಲಭವಾದ ವಿಧಾನ ವೀಕ್ಷಕರೇ. ತುಂಬ ಜನ ಚಿಂತೆಯಲ್ಲಿರ್ತೀರ, ಅಯ್ಯೋ ನಾನು ಆ ಜ್ಯೋತಿಷಿ ಹತ್ರ ಹೋಗಿ ಬಂದೆ, ಆ ಗುರುಗಳ ಹತ್ರ ಹೋಗಿ ಬಂದೆ, ಈ ದೇವಸ್ಥಾನಕ್ಕೆ ಹೋಗಿ ಬಂದೆ, ಅಲ್ಲಿ ಹೋಗಿ ಬಂದೆ, ಇಲ್ಲಿ ಹೋಗಿ ಬಂದೆ, ಎಲ್ಲ ಹೋಗಿ ಬಂದರು ಮನೆಗೆ ಬಂದ ಮೇಲೆ ಅದೇ ರಾಗ, ಅದೇ ಹಾಡು, ಅದೇ ಕಷ್ಟ, ನೆಮ್ಮದಿನೇ ಇಲ್ಲ, ಊಟಕ್ಕೂ ನೆಮ್ಮದಿ ಇಲ್ಲ. ಮನೆ ರೂಮಲ್ಲಿ ಇದ್ರೂ ಜಗಳ ಆಗುತ್ತೆ, ಅಡುಗೆ ಕೋಣೆಯಲ್ಲಿ ಇದ್ರೂ ಜಗತ್ತೆ, ಮನೆಯಿಂದ ಹೊರಗಡೆ ಡ್ಯೂಟಿಗೆ ಹೋಗಿ ಡ್ಯೂಟಿ ಮುಗಿಸಿ ಮನೆಗೆ ಬಂದರೆ ಸಾಕು ಜಗಳ ಜಗಳ ಜಗಳ, ಮನೆಯಲ್ಲಿ ಮನೆಗೆ ಬಂದ ತಕ್ಷಣ ಜಗಳ, ಮನೇಲಿ ನೆಮ್ಮದಿನೇ ಇಲ್ಲ ಅಂತ ಹೇಳೋರು ತುಂಬ ಜನ ಇದ್ದೀರಾ, ಹೇಳೋರು ಇದ್ದೀರಾ, ಅನುಭವಿಸ್ತಾ ಇದ್ದವರು ಕೂಡ ಇದ್ದೀರಾ. ಅಂಥವರಿಗೆಲ್ಲ ಇದನ್ನು ಆದಷ್ಟು ವೀಡಿಯೋನ ಶೇರ್ ಮಾಡಿ ವೀಕ್ಷಕರೇ. ಆದಷ್ಟು ಜನ ತಿಳ್ಕೊಂಡು ಯಾರ ಕೈಲಾಗತ್ತೆ ಸಾಧ್ಯ ಅಂಥವ್ರು ಜಪ ಮಾಡಿಕೊಂಡು ಅವ್ರ ಮನೇಲಿರುವಂತಹ ದುಷ್ಟಶಕ್ತಿನ ಹೊರಗಡೆ ಹಾಕಿ ನೆಮ್ಮದಿಯ ಜೀವನವನ್ನು ಕಂಡುಕೊಳ್ಳಿ ವೀಕ್ಷಕರೇ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ಮತ್ತು ಇನ್ನು ಹೆಚ್ಚಿನ ಪ್ರಶ್ನೆ ಏನಾದರೂ ಇದ್ದರೆ ವೀಡಿಯೋದಲ್ಲಿ ಕಮೆಂಟ್ ಮಾಡಿ, ಮರಿಬೇಡಿ. ಮಂತ್ರ ಓಂ ಶ್ರೀ ದುರ್ಗಾಯ ನಮಃ ಅಥವಾ ಓಂ ನಮಃ ಶಿವಾಯ ಅಂತಲೂ ತಗೋಬೋದು, ಸರಿನಾ? ಓಂ ಶ್ರೀ ದುರ್ಗಾಯ ನಮಃ ತಗೊಂಡ್ರೆ ಪವರ್ಫುಲ್, ಬೇಗ ದುಷ್ಟಶಕ್ತಿಗಳು ಹೊರಗಡೆ ಹೋಗ್ಲಿಕ್ಕೆ ಶುರು ಆಗ್ತದೆ, ಅರ್ಧ ಗಂಟೆಯಲ್ಲಿ ಹೊರಗಡೆ ಹೋಗ್ತದೆ, ಅರ್ಥ ಆಯ್ತಾ? ನೀವು ಕೇಳ್ಬೋದು, ಪ್ರತಿದಿನ ಮಾಡಬೇಕಾ, ಒಂದ್ಸಲ ಮಾಡೋಕ್ಕಾಗಲ್ವಾ ಅಂತ. ಇದಕ್ಕೆ ಉತ್ತರ ನಮ್ದೇನಿದೆ ಗೊತ್ತಾ? ನಾವು ಊಟ ಹೇಗೆ ಪ್ರತಿದಿನ ಮಾಡ್ತೀವಿ 3 ಟೈಮು, ಹಾಗೆಯೇ ಈ ಮಂತ್ರ ಕೂಡ ಇದು ಊಟ ಅಂತ ಅಂದ್ಕೊಳ್ಬೇಕು ನಾವು, ಊಟನೇ ಇದು ಅಂತ ಅಂದ್ಕೊಳ್ಬೇಕು, ಅರ್ಥ ಆಯ್ತಾ? ಮಂತ್ರ ಅಂದರೆ ಅದು ಅಮೃತ ಇದ್ದಂಗೆ. ದೇವರ ಮಂತ್ರ ಅಂದರೆ ಅಮೃತ, ಅಂದರೆ ಅಮೃತ ಎಲ್ಲ ನಮ್ಮ ಮನೆಯೊಳಗೆ ಹೊಕ್ಕಿ ಎಲ್ಲ ಶಾಂತತೆ, ಶುದ್ಧತೆ, ನೆಮ್ಮದಿ ಕೊಟ್ಟು ನಮಗೆ ದೇವರು ಕಾಪಾಡ್ತಾರೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. ನಮಸ್ಕಾರ.